ಮುಂದಿನ ಪ್ರಶ್ನೆ.
ನನ್ನ ಹೆಸರು Richard, B B M P Boys High School, Jogapalya, ಹಲಸೂರಿಂದ ಹತ್ತನೇ ತರಗತಿ ಓದ್ತಾ ಇದ್ದೀನಿ ಸರ್. ನಾನು ಫಸ್ಟು ಸೆವೆನ್ ಪ್ರೈವೇಟ್ ಸ್ಕೂಲಲ್ಲಿ ಓದಿದೆ ಸರ್. ಆಗ ಗೌರ್ಮೆಂಟ್ ಸರ್ಕಾರಿ ಶಾಲೆಗಳ ಬಗ್ಗೆ ಏನೋ ನೆಗ್ಲಿಜೆನ್ಸಿ ಇತ್ತು ಸರ್. ಕಟ್ಟಡ ಸರಿ ಇರಲ್ಲ, ಟೀಚರ್ಸ್ ಕ್ವಾಲಿಫೈಡ್ ಇರಲ್ಲ, ಎಜುಕೇಷನ್ ಪ್ರಾಪರಾಗಿ ಇರಲ್ಲ ಅಂತ. ನಾನು ಏಯ್ತ್ಗೆ ಬರುವಾಗ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತು. ಆ, ನಾನು ಬಿ ಬಿ ಎಂ ಪಿ ಶಾಲೆಗೆ ಜಾಯ್ನ್ ಆದೆ ಸರ್. ಇವಾಗ ನನಗೆ ಗೊತ್ತಾಯಿತು ಕ್ವಾಲಿಟಿ ಮತ್ತು ಎಜುಕೇಷನ್, ಕ್ವಾಲಿಟಿ ಎಜುಕೇಷನ್ ಪ್ರೈವೇಟ್ ಶಾಲೆಗಿಂತ ಬಿ ಬಿ ಪಿ ಶಾಲೆಗಳಲ್ಲಿ ಸಿಗ್ತಾ ಇದೆ ಸರ್. ಆ, ನಾನು ಬಿ ಬಿ ಪಿ ಶಾಲೆಯ ಸ್ಟೂಡೆಂಟ್ ಹೇಳಕ್ಕೆ ನಾನು ತುಂಬ ಖುಷಿಯಾಗಿ ಹೆಮ್ಮೆ ಪಡಿತಾ ಇದ್ದೀನಿ ಸರ್. ಆದ್ದರಿಂದ ದಯವಿಟ್ಟು ನನ್ನ ರೀತಿ ಇರುವ ಮಕ್ಕಳಿಗೆ ಈ ವಿಷಯ ರೀಚ್ ಆಗಬೇಕೆಂದು ಒಂದು ಚೆನ್ನಾಗಿ ಅಡ್ವರ್ಟೈಸ್ಮೆಂಟ್ ಮಾಡಿ.
Okay, thank you. ಮಾಡೋಣ ಮಾಡೋಣ, ಎನ್ಕರೇಜ್ ಮಾಡೋಣ. ಗೌರ್ಮೆಂಟ್ ಶಾಲೆಗೆ ಆ, ಸೇರ್ಬೇಕು, ಫ್ರೀ ಎಜುಕೇಶನ್ ಸಿಗ್ತದೆ, ಕ್ವಾಲಿಟಿ ಎಜುಕೇಶನ್ ಸಿಗ್ತದೆ ಅಂತ. ಈಗ ನೀವು ಇಲ್ಲಿ ಬಂದು ಕರ್ಸಿದ್ದೀರಲ್ಲ, ಇಲ್ಲಿ ಯಾರು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಕರ್ಸಿಲ್ಲ, ಎಲ್ಲ ನಮ್ಮ ಕಾರ್ಪೊರೇಷನ್ ಶಾಲೆಯವನ್ನೇ ಕರ್ಸಿದ್ದೀರಿ. ಸೊ ನಿಮ್ಗಿಂತ ಆಪರ್ಚುನಿಟಿ ಸಿಕ್ಕಿದೆ. ಅದೇ ಪ್ರೈವೇಟ್ ಅವ್ರನ್ನ ನಾನು ಇಲ್ಲಿ ಕರ್ಸಿಲ್ಲ. ಸೊ ನೀವು ಆಗ್ಬೇಕು, ಡಿ ಕೆ ಶಿವಕುಮಾರ್ ಆಗ್ಬೇಕು, ನೀವು ತುಷಾರ್ ಗಿರಿನಾಥ್ ಆಗ್ಬೇಕು, ನೀವು ಕೀರ್ತಿ ತಿಲಕ್ ಆಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಮಧು ಮಾತಾಡ್ತಾರೆ.
ಬಹಳ ತುಂಬಾ ಧನ್ಯವಾದಗಳು. ಆ, ರಿಚರ್ಡ್ ಅಲ್ಲ, ಆ, ರಿಚರ್ಡ್, ತುಂಬಾ thanks. ನೋಡಿ, ಒಂದು ಮಕ್ಕಳಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಉಪಮುಖ್ಯಮಂತ್ರಿಗಳು ಮಾತು ಹೇಳಿದ್ರು, ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಟೀಚರ್ಸು ಬೆಸ್ಟ್ ಟೀಚರ್ಸ್, ಯಾರು ಇನ್ಫ್ಲೂಯೆನ್ಸ್ ಮೇಲೆ ಬಂದಿರಲ್ಲ, ಅವರು ಕಷ್ಟಪಟ್ಟು ವಿದ್ಯಾಭ್ಯಾಸವನ್ನು ಮಾಡಿ ಮೆರಿಟ್ ಮೇಲೆ ಬಂದಿರ್ತಾರೆ. ಸೊ ನೀವು ಅದೊಂದು ನೆನ್ಪಿಟ್ಕೊಳ್ಳಿ, you have the best of best teacher in our state. So ಯಾರು ಆ, ನಿಮಗೆ ಅದಕ್ಕಿಂತ ಮೀರ್ತಕ್ಕಂಥ ನಿಮ್ಗೆ ಗುರುಗಳು ಸಿಗೋದಿಲ್ಲ. ಮತ್ತೆ ಆ, ಪುಸ್ತಕ ಕೊಡ್ತೀವಿ, ಯೂನಿಫಾರ್ಮ್ ಕೊಡ್ತೀವಿ, ಬೆಳಗ್ಗೆ ಹಾಲು ಕೊಡ್ತೀವಿ, ಆ, ರಾಗಿ ಮಾಲ್ಟ್ ಕೊಡ್ತೀವಿ, ಕರೆಕ್ಟಾ? ಮೊಟ್ಟೆ ಯಾರು ಹೇಳಲೇ ಇಲ್ಲ. ಮುಂಚೆ ಒಂದು ಮೊಟ್ಟೆ ಕೊಡೋರು. ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಮುಖ್ಯಮಂತ್ರಿಗಳೆಲ್ಲ ತೀರ್ಮಾನ ಮಾಡಿ ವಾರದಲ್ಲಿ ಎರಡು ಮೊಟ್ಟೆ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಇಲ್ಲ ಚೀಕಿ ಇಲ್ಲ ಬಾಳೆಹಣ್ಣು. ಇವಾಗ ವಾರದಲ್ಲಿ ಆರು ದಿವಸನೂ ಕೊಡ್ತಾ ಇದೆ. ಅಂದ್ರೆ ಯಾಕೆ ಅಂತ ಹೇಳಿದ್ರೆ ಪೌಷ್ಟಿಕತೆ ಮತ್ತೆ ವಿದ್ಯಾಭ್ಯಾಸ ಎರಡೂ ಅದು ಕನೆಕ್ಟೆಡ್. ಅದು ಹೊಟ್ಟೆ ಹಸ್ಕೊಂಡು ಓದೋದಕ್ಕಾಗೋದಿಲ್ಲ. ನಮ್ಮ ಮಕ್ಕಳಿಗೂ ಕೂಡ ಪೌಷ್ಟಿಕತೆ ಆಗಬೇಕು. ಕೇಳಿದ್ರಲ್ಲ ಅಲ್ಲಿ, ನಾನು ಆ, ಒಳ್ಳೆ ಕ್ರಿಕೆಟರ್ ಆಗ್ಬೇಕು, ಸ್ಪೋರ್ಟ್ಸ್ ಮ್ಯಾನ್, ಅದಕ್ಕೆಲ್ಲ ಬೇಕಂದ್ರೆ ಇದು. ಸೊ ಈ ಫೆಸಿಲಿಟಿ ಫ್ರೀ ಆಗಿ ನಮ್ಮ ಸರ್ಕಾರದಿಂದ ಮಾತ್ರ ನಮ್ಮ ಸರ್ಕಾರಿ ಶಾಲೆ ಮತ್ತೆ ಅನುದಾನಿತ ಶಾಲೆ. ಅನುದಾನಿತ ಅಂದ್ರೆ ಸರ್ಕಾರಿ ಅನುದಾನಿತ ಅಂತ ಹೇಳಿದ್ರೆ ಟೀಚರ್ಸ್ಗೆ ನಾವು ಸಂಬಳ ಕೊಡ್ತೀವಿ. ಅವೆರಡು ಸೇರಿದ ಐವತ್ತೇಳು ಲಕ್ಷ ಮಕ್ಕಳಿದ್ದಾರೆ. ಐವತ್ತ ಏಳು ಲಕ್ಷ ಮಕ್ಕಳು ಇವತ್ತು ನಮ್ಮ ಸರ್ಕಾರಿಯ ಸವಲತ್ತನ್ನ ತಗೊಳ್ತಾ ಇದ್ದಾರೆ. ನಾನು ತಮ್ಮಲ್ಲಿ ಕೇಳೋದೇನು ಅಂತ ಹೇಳಿದ್ರೆ.
Sky the limit ಅಂತ ಹೇಳಿದ್ರೆ ಮತ್ತೆ ಅಲ್ಲಿಗೆ ಬರ್ತೀನಿ. ನೀವು ಎಷ್ಟು ವಿದ್ಯಾಭ್ಯಾಸವನ್ನ ಮಾಡ್ತೀರಿ? ಅಂಕಿತಾ ಅನ್ನೋರು ನೂರಕ್ಕೆ ನೂರು ತಗೊಳ್ತಾರೆ ಅಂತ ಹೇಳಿದ್ರೆ ಸರ್ಕಾರಿ ಶಾಲೆಯಲ್ಲಿ, ಸರ್ಕಾರಿ ಶಾಲೆನೇ ನಂಬರ್ ಒನ್ ಅಂತ ತಿಳ್ಕೊಳ್ಳಿ ರಾಜ್ಯದಲ್ಲಿ, ಇನ್ಯಾರು ಕೂಡ ಅಲ್ಲ. ಅಂದ್ರೆ ಕೆಪಾಸಿಟಿ ಅದನ್ನ ನಡೆಸೋರು ಯಾರು? ಅದನ್ನ ಸಾಧನೆ ಮಾಡೋರು ಯಾರು? ನೀವು ತಾನೆ. ಎಸ್, ನಾನು ಎಕ್ಸೆಪ್ಟ್ ಮಾಡ್ತೀನಿ, ಸ್ವಲ್ಪ ಬಿಲ್ಡಿಂಗ್ ತೊಂದರೆ ಇದೆ, ಕೆಲವು ಫೆಸಿಲಿಟೀಸ್ ತೊಂದರೆ ಇದೆ, ಶೌಚಾಲಯ ಇರ್ಬೋದು, ಅವ್ರು ಹೇಳ್ದಂಗೆ ಸ್ಪೋರ್ಟ್ಸ್ ಕ್ರಮೇಣ ಬರುತ್ತೆ. ಯಾಕೆಂದ್ರೆ ಐವತ್ತ ನಲ್ವತ್ತ ಆರು ಸಾವಿರ ಶಾಲೆನ ಒಂದೇ ಸತಿ ಮಾಡ್ಬೇಕಂದ್ರೆ ಅದಕ್ಕೆ ಅನುದಾನ. ಯಾಕೆಂದ್ರೆ ಹಿಂದೆ ಎಲ್ಲ ಟೀಚರ್ಸ್ ಇರ್ಲಿಲ್ಲ. ನಮ್ಮ ಸರ್ಕಾರ ಬಂದ್ಮೇಲೆ ಹದಿಮೂರು ಸಾವಿರ ಟೀಚರ್ಸ್ ನಾವು ರಿಕ್ರೂಟ್ಮೆಂಟ್ ಮಾಡಿದ್ವಿ. ಇನ್ನೂ ಕೂಡ ಹತ್ತು ಸಾವಿರ ಟೀಚರ್ಸ್ ರಿಕ್ರೂಟ್ ಮಾಡಬೇಕು ಅಂತ ಹೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡಿದ್ವಿ. ಅಂದ್ರೆ ಒಂದು ನೀವು ವಿಶ್ವಾಸ ಇಟ್ಕೊಳ್ಳಿ, ನೀವೇನ್ ಹಂತದಲ್ಲಿ ಇದ್ದೀರಾ ಇದಕ್ಕಿಂತ ಹಿಂದೆ ಹೋಗೋಕ್ಕೆ ಯಾವುದೇ ಕಾರಣಕ್ಕೂ ನಾವು ಸವಲತ್ತಲ್ಲಿರ್ಬೋದು, ವಿದ್ಯಾಭ್ಯಾಸದಲ್ಲಿರ್ಬೋದು ಬಿಡೋದಿಲ್ಲ. ನಿನ್ನೆ ಏನಿದ್ರು ಮುಂದೆ ಹೋಗ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಸವಲತ್ತನ್ನ ಕೊಡ್ತೀವಿ. ಅದಕ್ಕೆ ನೀವು ಒಂದೇ ಒಂದು ಚೆನ್ನಾಗಿ ಎಷ್ಟು ಚೆನ್ನಾಗಿ ಓದ್ತೀರಾ ಅದು ನಮಗೆ ಹೆಮ್ಮೆ ಆಗುತ್ತೆ. ಅದೇ ದೇವರ ಆಶೀರ್ವಾದ, ಅದೇ ನಮಗೆ ಕೊಡುಗೆ, ನೀವು ಕೊಡ್ತಕ್ಕಂಥ ಕೊಡುಗೆ, ಅದು ನಿಮ್ಮ ತಂದೆ ತಾಯಿಯವ್ರಿಗೆ, ಸೊಸೈಟಿಗೆ, ನಮ್ಮ ಸರ್ಕಾರಕ್ಕೆ ಕೊಡ್ತಕ್ಕಂಥ ಗೌರವ ಏನು ಅಂತ ಹೇಳಿದ್ರೆ ಅದು ನಾನು ಅದಕ್ಕೆ ಹೇಳ್ಕೊಳ್ಬೇಕು ಅಂತ ಹೇಳಿ ಆಸೆ ಆಯ್ತು. ಯಾಕಂದ್ರೆ ಯಾರೋ ಒಬ್ಬ ಸರ್ಕಾರಿ ಶಾಲೆಯಲ್ಲಿ ನನಗೆ ಓದೋದಕ್ಕೆ ಹೆಮ್ಮೆ ಅಂತ ಹೇಳಿದ್ನಲ್ಲ, I think we are very proud that we are doing. ನಮಗೆ ಬಹಳ ಸಂತೋಷ ಆಗ್ತಾ ಇದೆ, ನಮ್ಮ ಶಿಕ್ಷಣ ಇಲಾಖೆ ಒಂದು ಹಂತಕ್ಕೆ ಪ್ರಗತಿಯಲ್ಲಿ ನಾವು ಇದೀವಿ ಅಂತಕ್ಕಂಥದ್ದು ಅದು ನಿಮ್ಮ ಕೈಯಲ್ಲಿ.
ಮುಂದಿನ ಪ್ರಶ್ನೆ.
ನಮಸ್ತೆ ಸರ್, ನನ್ನ ಹೆಸರು ಶಾಲಿನ್ಯ. ನಾನು ಬಿ ಬಿ ಎಂ ಪಿ ಪ್ರೌಢಶಾಲೆ ಏರವಳ್ಳಿಯಲ್ಲಿ ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದೇನೆ. ನನ್ನ ಕೋರಿಕೆ, ಗ್ರಾಮೀಣ ಪ್ರದೇಶದಲ್ಲಿ ಪ್ರೌಢ ಶಿಕ್ಷಣದ ಕೊರತೆ ಕಂಡುಬರುತ್ತಿದೆ. ಕಾರಣ, ಆ, ಕೆಲವು ಹಳ್ಳಿಗಳಲ್ಲಿ ಪ್ರೌಢಶಾಲೆಗಳು ಇಲ್ಲದಿರುವ ಕಾರಣ ಮಕ್ಕಳು ನಗರ ಪ್ರದೇಶದಲ್ಲಿ ಹೋಗಿ ಪ್ರೌಢ ಶಿಕ್ಷಣವನ್ನು ಮುಂದುವರಿಸಬೇಕು. ಮನೆಯಲ್ಲಿ ಬಡತನ ಹಾಗೂ ಸಾರಿಗೆ ಸ- ವ್ಯವಸ್ಥೆ ಸಮಸ್ಯೆ ಇರುತ್ತೆ. ಹಾಗೂ ಆ, ತಂದೆ ತಾಯಿಗಳಲ್ಲಿ ವಿದ್ಯಾಭ್ಯಾಸದ ಅರಿವಿಲ್ಲದ ಕಾರಣ ಆ, ಮಕ್ಕಳನ್ನು ತಮ್ಮ ಮನೆ ಕೆಲಸದ ಮನೆ ಕೆಲಸಕ್ಕೆ ತೊಡಗಿಸಿಕೊಳ್ಳುತ್ತಾರೆ. ಆದ್ದರಿಂದ ಈ ರೀತಿಯಾದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಈ ರೀತಿಯಾದ ಮಕ್ಕಳಿಗೆ ಆ, ತಮ್ಮ ಮುಂದಿನ ಶಿಕ್ಷಣವನ್ನು ಮುಂದುವರಿಸಲು ಕ್ರಮ ಕೈಗೊಳ್ಳಬೇಕು.
ನೋಡಮ್ಮ, ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ನಮ್ಮ ಸ್ಟೇಟ್ ಅಲ್ಲಿ ನಮ್ಮ ರಾಜ್ಯದಕ್ಕೂ ಪ್ರಥಮ ಒಂದು ಹೊಸ ಕಾನ್ಸೆಪ್ಟ್ ಶುರು ಮಾಡಿದ್ವಿ ಈ ವರ್ಷದಿಂದ. ಎರಡು ಸಾವಿರ ಶಾಲೆಗಳು, ಕೆ ಪಿ ಅಂದ್ರೆ ಪಬ್ಲಿಕ್ ಶಾಲೆಗಳು, ಮಾಡೆಲ್ ಸ್ಕೂಲ್ಸ್. ಇಲ್ಲಿ ಯಾವ ರೀತಿ ದೊಡ್ಡ ದೊಡ್ಡ I C S C, C B S C schools ಇದೆ, ಅದೇ ತರ ಕನಿಷ್ಠ ಮೂರು ಎಕರೆಯಲ್ಲಿ ಒಳ್ಳೆ ಅಟ್ಮಾಸ್ಫಿಯರ್, ಒಳ್ಳೆ ಕ್ವಾಲಿಟಿ ಎಲ್ಲ ಮಾಡಬೇಕು. ಆಮೇಲೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅವರು ಒಂದೊಂದು ಸ್ಕೂಲ್ ಅಡಾಪ್ಟ್ ಮಾಡಬೇಕು, ದೊಡ್ಡ ದೊಡ್ಡ ಸಂಸ್ಥೆಯವರು ಒಂದೊಂದು ಸ್ಕೂಲ್ನ ಫ್ರೀ ಕಟ್ಕೊಡ್ಬೇಕು ಈ ಸಿ ಎಸ್ ಆರ್ ಅಂತ ಮಾಡಿದ್ವಿ.
ಬರೀ ಗ್ರಾಮೀಣ ಪ್ರದೇಶದಲ್ಲಿ, ನಗರಗಳಲ್ಲೆಲ್ಲ, ಟೌನ್ಗಳಲ್ಲ, ಬರೀ ಮೂರ್ ಮೂರು ಪಂಚಾಯತಿ ಸೇರಿ ಅಲ್ಲಲ್ಲಿ ಬಸ್ಗಳು ಮಾಡಿ ಬೆಂಗಳೂರಿಗೆ ಬರೋದನ್ನ, ಟೌನ್ ಬರೋದನ್ನ ತಪ್ಪಿಸ್ಬೇಕು ಅಂತ ಬರೀ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆನೆ, ನಗರ ಪ್ರದೇಶದವ್ರು ಹೆಂಗಾರು ಒಂದ್ ಕಡೆ ಎಜುಕೇಶನ್ ಸಿಗ್ತದೆ. ಈಗ ನಿಮ್ಗೆ ಅಟ್ಲೀಸ್ಟ್ ಕಾರ್ಪೊರೇಷನ್ ಅವರು ನಿಮ್ಗೆ ಸಹಾಯ ಮಾಡ್ತಾರೆ, ಅಲ್ಲಿ ಯಾರು ಕಾರ್ಪೊರೇಷನ್ ಸಹಾಯ ಮಾಡೋದಿಲ್ಲ. ಅದಕ್ಕೋಸ್ಕರನೇ ನಾವು ಇದೊಂದು ವಿಶೇಷವಾದಂತ ವಿನೂತನ ಯೋಜನೆಯನ್ನ ಆ, ಪ್ರಾರಂಭ ಮಾಡಿದ್ವಿ. ಈ ವರ್ಷ ಪ್ರಾರಂಭ ಮಾಡಿ ಈಗಾಗಲೇ ಒಂದು ನಲವತ್ತೈದು ಸ್ಕೂಲ್ ಐಡೆಂಟಿಫೈ ಮಾಡಿದ್ವಿ, ಶುರು ಆಗ್ತಾ ಇದೆ. ನೆಕ್ಸ್ಟ್ ಇಯರ್ ಸ್ವಲ್ಪ ಜಾಸ್ತಿ ಆಗ್ತದೆ. I think next two three years ಅಲ್ಲಿ ಎಲ್ಲ ಎರಡ್ ಸಾವಿರ ಶಾಲೆನೂ ನಮ್ಮ ಹಳ್ಳಿ ಮಕ್ಕಳೆಲ್ಲ ನೀವು ಕೂಡ ಬಿಟ್ಬಿಟ್ಟು ಸದ್ಯ ನಮ್ಮ ಊರಿಗೆ ಹೋಗಿ ಅಲ್ಲೇ ಓದೋಣ ಅನ್ನೋ ಸ್ಥಿತಿ ತರ ತರ ವ್ಯವಸ್ಥೆಗೆ ನಾವು ಮಾಡ್ತಾ ಇದ್ದೀವಿ. So this is very great initiative ನಾವು ತೆಗೆದುಕೊಂಡಿರೋದು. ಸೊ ನಿನ್ನ ಏನು ಆಸೆ ಕನಸಿದೆ ಅದೆಲ್ಲ ಈಡೇರ್ತಾ ಇದೆ.
ಮುಂದಿನ ಪ್ರಶ್ನೆ.
Good morning good morning sir. ನನ್ನ ಹೆಸರು ವಿದ್ಯಾಸಾಗರ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಬಿ ಬಿ ಎಂ ಪಿ ಪಂಚಶೀಲ ಕನ್ನಡ ಸ್ಕೂಲಿನಲ್ಲಿ ಓದುತ್ತಿದ್ದೇನೆ. ನನ್ನ ಪ್ರಶ್ನೆ ಬಂದು, ತುಂಬಾ ಮಕ್ಕಳಿಗೆ ಡಾಕ್ಟರ್, ಇಂಜಿನಿಯರ್, ಸ್ಪೋರ್ಟ್ಸ್ ಮ್ಯಾನ್ ಹೀಗೆ ಆಗ್ಬೇಕಂತ ಆಸೆ ಇರುತ್ತೆ. ಅದೇ ನನಗೆ ಕರ್ನಾಟಕದ ಸಿ ಎಂ ಆಗ್ಬೇಕಂತ ಆಸೆ. ಅದಕ್ಕೆ ನಾನು ಏನು ಓದ್ಬೇಕು, ಏನ್ ಮಾಡ್ಬೇಕು ಸರ್?
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರಿಗೇನ್ ಬೇಕಾದ್ರೂ ಆಗ್ತದೆ. ನಾನೇನು ಈಗ ಮಧು ಬಂಗಾರಪ್ಪ ಇದ್ದಾರೆ, ಅವ್ರ ತಂದೆ ಚೀಫ್ ಮಿನಿಸ್ಟರ್. ಬಂಗಾರಪ್ಪ ತಂದೆ ಏನಾಗಿರ್ಲಿಲ್ಲ, ಆರ್ಡಿನರಿ ಫಾರ್ಮರ್. ನಾನು ಈಗ ಡೆಪ್ಯೂಟಿ ಸಿ ಎಂ ಆಗಿದ್ದೀನಿ. ನಮ್ಮ father middle class farmer. So ನಿಮ್ಮ ಪ್ರೊಫೆಷನ್ ನೀವು ಆಯ್ಕೆ ಮಾಡ್ಕೋಬೇಕು. ಫಸ್ಟ್ ನಿಮ್ದು ಬೇಸ್ ಸ್ಟಡಿ ಮಾಡಬೇಕು. ಒಳ್ಳೆ ಕ್ವಾಲಿಟಿ ಎಜುಕೇಶನ್, ಒಳ್ಳೆ ನಿನಗೆ ಆರ್ಥಿಕವಾದಂಥ ಶಕ್ತಿ ಫಸ್ಟ್ ನಿನ್ನಲ್ಲಿ ಇರಬೇಕು. ಆಮೇಲೆ ನಿನ್ನ ನಾಯಕತ್ವದ ಗುಣವನ್ನು ಬೆಳೆಸ್ಕೋಬೇಕು. ನಾಯಕರುಗಳು, ನಾನು ಆಗ ಒಂದು ಮಾತು ಹೇಳ್ತಾ ಇರ್ತೀನಿ. ಒಂದಿನ ರಾಜೀವ್ ಗಾಂಧಿ ಎಲ್ಲ ಕೇಳಿದ್ರು. ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ, ಟ್ರೈನಿಂಗ್ ಕೊಡ್ತಾ ಇದ್ರು. ಕೇಳಿದಾಗ seventy third seventy fourth amendment ಅಂತ ಇದೆ, ತೆಗೆದು ಓದಿ ಅದನ್ನ. ಅಲ್ಲಿ ಹೇಳಿದ್ರೆ ಈ ಲೋಕಲ್ ಬಾಡೀಸ್ ಅಲ್ಲಿ ಈ ಕಾರ್ಪೊರೇಷನ್, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇದಕ್ಕೆ ಒಂದು ಅಮೆಂಡ್ಮೆಂಟ್ ತಂದ್ರು. ಆ ಕೇಳಿದ್ರೆ ಯಾಕೆ ನಮ್ಮಲ್ಲಿ ಇದೆಯಲ್ಲ ಅಂತ. ಅವ್ರು ಹೇಳಿದ್ರೆ, leader is one create leaders. So ನಾಯಕರುಗಳನ್ನ ತಯಾರು ಮಾಡ್ಬೇಕು. ಸೊ ನಾನು ಯಾಕೆ ಈ ಮಕ್ಕಳ ಕೈಲೇನೆ ಸ್ವಾಗತ ಮಾಡಿಸ್ತಾ ಇದ್ದೀನಿ, ಮಕ್ಕಳ ಕೈಲಿ ನಿರೂಪಣೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಿಮ್ ಕೈಲಿ ಯಾಕೆ ಮಾತಾಡಕ್ಕೆ ಅವಕಾಶ ಕೊಡ್ತಾ ಇದ್ದೀನಿ ಅಂದ್ರೆ, ನಿಮ್ಗೂ ಟ್ಯಾಲೆಂಟ್ ಬರಲಿ ಅನ್ನೋ ದೃಷ್ಟಿಯಿಂದ. ಈಗ ನೀವು speaking Minister, you are speaking to a deputy chief minister, you are speaking to I A S officers. ನಿಮ್ಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಇದೆ. ನಿಮ್ಮನ್ನ ನಾವು ಮನೇಲಿ ಕುಂದಿಸ್ತಾ ಇಲ್ಲ. ನಿಮ್ ಯಾಕೆ ಇಲ್ಲಿ ಕರ್ಕೊಂಡು ಬಂದು ವಿಧಾನಸೌಧದಲ್ಲಿ ನಾನು ಸ್ಟಾರ್ಟಿಂಗ್ ಏನ್ ಹೇಳಿದೆ ಅಂದ್ರೆ, ನೀವು ಯಾವ ಸಹ ಹಾಲಲ್ಲಿ ಕೂತಿದ್ದೀರಿ ಅಂದ್ರೆ, ಇಲ್ಲಿ ಒಂದು ಹತ್ತು ಜನ ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡಿರೋ ಜಾಗ ಇದು. ಅಸೆಂಬ್ಲಿಯಲ್ಲಿ ಏನು ಆಗ್ಬೇಕು, ಈ ದೇಶಕ್ಕೆ ಏನು ಸಂವಿಧಾನಗಳನ್ನ ತರಬೇಕು ಅಂತ ಫಸ್ಟ್ ಆಲೋಚನೆ ಮಾಡುವಂತ ಜಾಗ. ಇದಾದ್ಮೇಲೆ ನೆಕ್ಸ್ಟ್ ಅಸೆಂಬ್ಲಿ ತೆಗೆದುಕೊಂಡು ಹೋಗ್ತೀವಿ. ಒಂದು ಪಾರ್ಟಿ ಶಾಸಕಾಂಗ ಸಭೆ ನಡೆಸಿರುವಂತ ಜಾಗ. ಈ ರಾಜ್ಯದಲ್ಲಿ ಯಾವ ರೀತಿ ಕಾನೂನು ವ್ಯವಸ್ಥೆನ ಜಾರಿ ತರಬೇಕು, ಏನ್ ಮಾರ್ಗದರ್ಶನ ಕೊಡ್ಬೇಕು ಅಂತಂದ್ರೆ ಈ ರೂಮ್ ಇಂದಲೇ, ಈ ಕಾನ್ಫರೆನ್ಸ್ ಹಾಲ್ ಇಂದಲೇ ಹೋಗುವಂತ ಜಾಗ. ಸೊ ಅದಕ್ಕೆ ನಿಮ್ಮನ್ನು ಕೂತ್ಕೊಂಡು ನೀವೇ ಮುಂದಕ್ಕೆ ಫ್ಯೂಚರ್ ಆಗಿ, ನೀವೇ ಡಿ ಕೆ ಶಿವಕುಮಾರ್ ಆಗ್ಲಿ, ನೀವೇ ಸಿದ್ದರಾಮಯ್ಯ ಆಗ್ಲಿ ಅಂತಾನೆ ನೀವು ಇಲ್ಲಿ ಕರ್ಕೊಂಡು ಒಂದು ಪ್ರಾರಂಭನ ನಾವು ಮಾಡ್ತೀವಿ. It is possible, don't lose hope.
ಮುನ್-
Be confident, you can become.
ಮುಂದಿನ ಪ್ರಶ್ನೆ.